ಹಾಯ್ ಹಲೋ ಸ್ನೇಹಿತರೆ, ಇವತ್ತು ನಮ್ಮ ಮಲೆನಾಡು ಸೈಡಿನ ಏಡಿ ಕುಣಿಯ ಸಂಪೂರ್ಣ ವಿಡಿಯೋ ನಿಮ್ಮ ಮುಂದೆ ಇದೆ. ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡ್ದತಿ. ನಮ್ಮೂರಲ್ಲಿ ಏಡಿನ ಯಾವ ರೀತಿ ಹಿಡಿತೀವಿ ಅನ್ನೋದು.
ಕಾಶಿ ಚಿಕನ್ ಸೆಂಟರ್ದು ಅಣ್ಣ ಗ್ರೇಟ್.
ಲಾಕ್ ಮಾಡೋಣ, ಲಾಕ್.
ಇದ್ಯಾವ್ದು ಲಡ್ಡು ಬಡಿಗೆ ತಗೊಂಡು ಎಂತ ಬರ ದೊಡ್ಡದ
ಹಾಕ ಕೈ ಹಿಟ್ಟ.
ಅವತ್ತು ಮೊನ್ನೆ ಆ ಥರ ಕೈ ಕೊಳತ್ ಮೂರು ದಿನದೇ ಹಂಗೆ ಇಟ್ಟಿವಂತೆ, ಯಮ ಯಮನಿಲ್ಲದಿಲ್ಲ ಇತ್ತು, ಆ ಥರ ಐತೆ ಅವತ್ತಿಂದು.
ಇದು ಕಾಣಕಲ್ತಾನೆ.
ಅವೆಲ್ಲ ಕಾಣೋದಿಲ್ಲ, ಬೇಸೆ ಕಾಣೋದಿಲ್ಲ, ಹೆದ್ರು ಬೇಡ. ಈ ಕೋಳಿ ಹಚ್ಚನಿ ಡಬ್ಬಕ್ಕೆ ಹಾಕಿ ಹೇಗೆ ಮಾಡ್ಬೇಕು ಅನ್ನೋದು ತೋರಿಸ್ತೀನಿ ನಿಮಗೆ ಸ್ನೇಹಿತರೆ.
ಸಾಕಾಗಲ್ಲ ಹಚ್ಚ ಮಗ.
ಹಾಂ, ಅವತ್ತು ಇತ್ತು ಒಂದು ಚೂರಿತ್ತು, ಸಾಕಾಗೋಲ್ಲ ಅಂತದೆ.
ಇಲ್ಲ ಈ ಡಬ್ಬು ಸಾಕು ಮಗ, ನೀವೆಲ್ಲ ಹೊರಗಡೆ ಕೆಡ್ತಿರಲ್ಲ.
ಹೋಗತ್ತೆ
ಈ ಡಬ್ಬದಾಗ ಹಾಕ್ಲ ಮಗ. ಏ ಇವತ್ತು ಅಂತೂ ಸ್ವಲ್ಪ ನಾನು ಹೇಳೋಲ್ಲ ಮಗ, ತುಂಬ ಡೇಟ್ ಬರ ಐತೆ ಅಂತೇಳಿ ಹಚ್ಚೆ ಸ್ವಲ್ಪ ಸ್ಮೆಲ್ ಬಂದೈತಿ.
ಬೆಳಗ್ಗೆದು
ಸಾಕು, ಇನ್ನೆಂತ ಸರ್ ಅವತ್ತು ಇಷ್ಟ ಐತೆನಾ?
ಅವತ್ತೆಷ್ಟಾಗ್ಲೈತೆ,
ಅದ್ರಾಗ ಒಂದು ಲೆಗ್ ಪೀಸ್ ಐತೆ ಹಾಕಿದಕ್ಕೆ.
ಎಂತ ಲೆಗ್ ಪೀಸ್, ಎಂತ ಲೆಗ್ ಪೀಸ್ ಐತಿ ಇದ್ರಕ್ಕೆ?
ಸುಡ್ಕೊ ತಿಂತಾನಂತ ಆಮೇಲೆ.
ಎಂತ ಐತಾ
ಬೇಡ, ಅದಕ್ಕೆ ಹಾಕ್ಬಿಡ ಅಂತಳ.
ಅದ್ರ ಲೆಗ್ ಪೀಸ್ ಇದಕ್ಕೆ ಹಾಕಿ, ಇದಕ್ಕೆ ಅದಕ್ಕೆ ಅದಕ್ಕೆ ಕಟ್ಟಕ್ಕೆ ಬರೋದಿಲ್ಲ.
ಹೌದಾ?
ಇದು? ರೆಕ್ಕೆ ಇದೆಲ್ಲಿದೆ ಇದು?
ಅದು ಗೌಡಂದು.
ಎಂದಕ್ಕೆ ಹಾಕ್ಯಾನೆ?
ಇದು ಹಾಕ.
ಹಾಂ ತಳ ಕುಟ್ಲಿ.
ಇದೆಂತ ಆಗಿತ್ತು ಅಂತ ಗೊತ್ತಾಗಲ್ಲಲ್ಲ.
ಹ್ಞೂ ಸಾಕ್ತಾಳೆ.
ನೋಡೋದು ಮಗ, ಒಯ್ ನೋಡೋದು ಇದು ಈ ಕಡೆ.
ಯಾವ್ದಾ ಸ್ಮೆಲ್ ಬರ್ತೈತಿ ಹುಡ್ಗ. ಸಾಕ್ತಾಳಣ್ಣ.
ಇದೆ ಅಂತ ಇಡೀ ರೆಕ್ಕೆ ತೆಗೆದು ನೋಡಲ್ಲ.
ನನ್ನ ಲೆಕ್ಕ ಮಿಸ್ ಆಗೋಯ್ತನ
ಹಾಕಿದ್.
ಕುಟ್ಟಿಗ. ಇದಕ್ಕೆ ಹಾಕೋದು ಬೇಡಲ್ಲ.
ಏ ಮುಳುಗ್ರಿ, ಬೆಳಗ್ಗೆ ಬೇಗ ಬರಲಿ, ನಿನ್ನ ಎಬ್ಸದೆ ನಮ್ಗೆ ಹರ್ಮಂಗಲಾಗತ್ತೆ ಮರೆ.
ಮೊನ್ನೆ ಕೇಳಲ್ಲ ಎಷ್ಟು ಬೇಗ ಬಂದಿನಿ ಅಂತ.
ಮೊನ್ನೆ ಬೇಗ ಬಂದು ನಾನೇ ಹತ್ತು ನಿಮಿಷ ಲೇಟಾಗಿ ಬರೋಣ ಅಂದೆ.
ಹ್ಮ್
ಲೇಟಾಗಿ ಬಂದರೆ ಏಡಿ ಕುಣಿ ಹೊತ್ಕೋಕರ ಅಂದ
ಅಲ್ಲಿ ಪಕ್ಕ ಹೊತ್ಕೋಕರೆ ಆಲ್ರೆಡಿ.
ಮಗ. ಅಲ್ಲಿ ನೋಡ್ತೀವಲ್ಲ ಆ ಏಡಿ ಕುಣಿ ಇಷ್ಟು ಇಷ್ಟು ಚೆನ್ನಾಗಿಲ್ಲ ಆಯಿತು, ಸಣ್ಣ ಆಯಿತು.
ಇಷ್ಟು ಸಣ್ಣ.
ಮತ್ತು ಅದ್ರಾಗ ಸರಿ ಸಹ ಹೊರಗಡೆ ಹೋಕ್ಕವು ಹೊಸದಕ್ಕೆ.
ಹ್ಮ್
ನಮ್ಮ ಮೀಸ ಕಚ್ಕ ಪಚ್ಕ ಕಚ್ಕ ಪಚ್ಕ ಕಳಿಸ್ಬಿಡ. ಇದು ಹೆಂಗೆ ಹಾಕದ
ಉಲ್ಟು ಉಲ್ಟಾ
ಉಲ್ಟಾ ಮಾಡ ಮಚ್ಚ.
ಹಿಂಗೆ
ಹಾಂ
ಮುಚ್ಚಳ ಟೇಕಿನಲ್ಲ ಮರಿಯಾ
ಟೇಟ್ ಹಾಕು, ಟೇಟ್ ಹಾಕಲ್ಲ, ಟೇಟ್ ಹಾಕು.
ಹೇಳ್ಕೊಳ್ಳೋದನ
ಟೇಟ್ ಹಾಕಿತ್ತಲ್ಲ ಆಗ, ಮತ್ತೆ ಕಳಿಸ್ತಿಲ್ಲ.
ಎಲ್ಲಿ ಸಿಕ್ಸದನ?
ಇಲ್ಲ ಇವೆಲ್ಲ ಮೆಕ್ಯಾನಿಕ್ ಐತ್ ಕಣೆ ಒಂದು.
ಇದೆ ಫಿಕ್ಸ್
ಕೈಯೆಲ್ಲ ವಾಸನೆ ಬರ್ತಾ
ಅಲ್ಲಿ ಈ ಏಡಿ ಕುಣಿನ ಒಳ ಹಾಕ್ಲ ಗಾಡಿ ಒಳಗೆ,
ಅದಕ್ಕೆ ಇಡೀ
ಮತ್ತೆ ಅಲ್ಲಿ ಹಾಕಿದ್ರೆ ಮತ್ತೆ ಮತ್ತೆ ತೆಗಿಲ್ಲ. ಇಲ್ಲಿ ಇಲ್ಲಿಡೋದು ಬೇಡ,
ತಬರಿಲ್ಲ, ಅದಕ್ಕೆ ಮಾಡ್ತಾರೆ ಅಡಿ ಅದಕ್ಕೆ ಕವರಿಗೆ ತೂತ ತೂತ ಹೊಡೆದು ಇದು ಮಾಡೋಣ ಬಿಡ.
ಈ ಆಮೇಲೆ ಹಾಕಂತಾಳ. ಇಲ್ಲಿಡ ಗಾಡಿ ಒಳಗೆ ಕವರ್ ಹಾಕೋಕವ.
ಇವತ್ತು ಲಾಕ್ ಐತೆ.
ಅದೊಂದು ಸ್ವಲ್ಪ ಬಿಟ್ರೆ ಸಾಕಷ್ಟೇ.
ಹಾಕ್ತೀಯಾ?
ಅಲ್ಲಿ ಕಾಲಕ್ಕೆ ಕಲ್ಲ.
ಹಾಂ.
ಹಿಂಗಿದ್ರೆ.
ಏನ?
ತೋರ್ಸು. ಹ್ಞೂ, ಸಾಕು ಬಿಡು.
ಅವತ್ತು ಮೊನ್ನೆ ಹೆಂಗೆ ಹಾಕಿದೆ?
ಹಂಗೆ ಹಾಕೈತಿ.
ಮಧ್ಯೆ ಹಾಕಿದಲ್ಲಿ ಇಲ್ಲೇ ಇರಲಿ. ಹ್ಞೂ, ಇದ್ರ ಮೇಲೆ ಹತ್ತಿ ಹಚ್ಚಿ ಹೊಂಟೋಕವನ ಅಂತ.
ಹ್ಞೂ, ಹಂಗೆ ಇರುತ್ತ.
ಎದ್ರೊಳಗೆ ಕುಣಿ ಒಳಗೆ ನೀವು ಉದ್ದ ಬಿಟ್ಟಿ ಅಂತ ಸ್ವಲ್ಪ ಇದು ಮಾಡ.
ಹ್ಞೂ ಹ್ಞೂ
ಅವತ್ತು ಉದ್ದ ಸರಿ ಬಿಡು ಒಂದ್ಸರಿ. ಇಲ್ಲ ಮಗ, ಅಲ್ಲಿ ಹೋದು ಹೇಳಕ್ಕಾಗಲ್ಲ.
ಹಂಗೆ ಅಡ್ಡ ಮುಳುಗದಲ್ಲ ಅದು.
ಅಷ್ಟೇ ಬಿಟ್ಟೆ, ಅಷ್ಟೇ ಅಂತ ಬಿಟ್ಟೆ, ಇಷ್ಟಿಷ್ಟು ಬಿಡು.
ಹ್ಞೂ
ಎರಡು ಸ್ವಲ್ಪ ಎಳ್ಕಾಲ್ತೀನಿ ಇದನ್ನ. ಹ್ಞೂ
ಇದು ಲಾಕಂದಂಗೆ ಆಕತಿ, ಹತ್ಗೂ ಸರಿ ಆಕತಿ ಅಂತ.
ಹ್ಞೂ ಹ್ಞೂ
ಸರಿ ಸರಿ ಬಿಡು ಒಂದು ಸ್ವಲ್ಪ ಲೂಸು. ಹ್ಞೂ ಕೊಟ್ಟಿ.
ಮುಳುಗುರಿ ಥರ ಕಟ್ಬೇಡ, ನಮ್ಮ ಮೀಸೆ ಆದಂಗೆ ಆಗ್ಬಿಡತ್ತ. ನಮ್ಮ ಮೀಸೆ ಇದೊಂದು ಸರಿ ಕಟ್ ಕಟ್ನಲ್ಲ, ಇದ್ದಷ್ಟು ಇಡೀ ಅಷ್ಟೇ ಬಂದೆವು.
ಹ್ಞೂ
ಒಂದು ಏಳು ಎಂಟು ಏಡಿ ಇದು ಅಷ್ಟೇ. ಐದುನೂರ ಆರುನೂರ ಆರುನೂರ ಐವತ್ತನ್ನ ಎಲ್ಲ ಸರ್ ಹುಡುಗನೇ ಕೊಟ್ಟ, ಫೋನ್ ಪೇ ಮಾಡಿದ. ಎಂತಕನ ಗೊತ್ತಿಲ್ಲ.
ಒಂದು ಇದಾಗಿತ್ತಲ್ಲ ಅದಕ್ಕೆ
ಫಿಕ್ಸ್ ಹಾಕಿ.
ತೋರಿಸ್ತೆ ಹಿಂಗೆ.
ಹಿಂದಿಂದ ಏಡಿ ಕುಣಿ ಹಿಡ್ಕೋಗೋದು. ಈಗ ಏಡಿ ಕುಣಿ ಎಲ್ಲ ರೆಡಿ ಆಗಿದೆ. ಈಗ ಏಡಿ ಕುಣಿ ಹಾಕಕ್ಕೆ ಹೊಂಟಿವಿ. ಈಗ ನೋಡ್ಬೇಕು ಒಳ್ಳೆ ಜಾಗ ನೋಡಿ. ಬೆಳಗ್ಗೆ ನೋಡ್ಕೆ ಈ ಕುಣಿ ತುಂಬ ಕಪ್ಪ ಅಂತ ಜಾಗ ಹುಡುಕ್ಬೇಕೀಗ. ಇದ್ರಾಗ ಪಂಟ್ರಾದಂಥ ನಮ್ಮ ಪ್ರಮೋದ್ ಅವ್ರು ನಮ್ಮ ಜೊತೆಗೆ ಇದ್ದಾರೆ. ಪ್ರಮೋದ್ ಅವ್ರು ಒಳ್ಳೆ ಜಾಗ ನೋಡ್ತಾರೆ ನೋಡಿ. ಇಂಥ ಹೊಳೆಗೆ ನಾವು ಏಡಿ ಕುಣಿ ಹಾಕೋದು. ಇದಕ್ಕೆ ನಮ್ಮ ಪುರ್ದೋಳೆ ಅಂತ ಹೇಳ್ತೀವಿ ನಮ್ಮೂರಾಗೆ. ಇದಕ್ಕೆ ಹೆಸರೇ ಪುರ್ದೋಳೆ. ಇಂಥ ಈ ಹೊಳೆಗೆ ನಾವು ಒಳ್ಳೆ ಜಾಗ ನೋಡಿ, ಹರಿಯ ನೀರು ನೋಡಿ ಹಾಕ್ತೀವಿ. ಹಾಂ,
ಇಲ್ಲಿ ಇಳ್ದು ಹೋಗೋಣ, ಅಲ್ಲಿ ಮುಂದೆ ಇಳಿಯೋಣ.
ಇಲ್ಲ ಹೇಳಿ ಅಂತಳ
ಇಳಿದ್ರೆ ಅಲ್ಲೆಲ್ಲಿ ಹೋಗ್ಬೋದು ಹೋದ್ರೆ.
ನೋಡಿ. ಪುರ್ದೋಳೆ ನಮ್ಮೂರು ಹೆಂಗಿದೆ ಅನ್ನೋದು. ಈಗ ಇಲ್ಲಿ ಕೆಳಗಡೆ ಇಳಿಬೇಕು ನಾವೀಗ.
ಎಲ್ಲ ಕಣ ಮೊಬೈಲ್ ಇಡೋದಲ್ಲಿ ಎಂತದ ಬ್ಯಾಟ್ರಿ ತರ್ಲಾಕ ತರ್ತೆ, ಬ್ಯಾಟ್ರಿ ತರ್ತೇನೆ.
ಎಲ್ಲಿದ್ಯಾ?
ಎಂತ ಕಣ?
ಸಣ್ಣ ಬ್ಯಾಟ್ರಿ ಐತಿ, ಬೇಕಾ?
ಯಾವ ಬ್ಯಾಟ್ರಿ?
ಸಣ್ಣ ಅಂತ ಕೈಗಿನ ಕತ್ಲಾಗುತ್ತಾಳ. ತಗಳ ಪ್ರಮೋದ,
ಬ್ಯಾಟ್ರಿ ಬೇಕನ?
ಇದನ್ ತಗೊಳ್ತೇನೆ ಕುಣಿನ.
ಎಲ್ಲ ಹಾಕದ? ಹಾಕೋದಿಲ್ಲ ಅಂತ.
ಹಾಕೋದಿಲ್ಲ ಜಾಗ ಮಾಡ್ದ ಅಲ್ಲೇ ಅಲ್ಲೇ ಚೆನ್ನಾಗೈತಿ.
ಎಲ್ಲ ಹಾಕದ?
ತಗ ಕುಣಿ ತಗ. ನಮ್ಮ ಎಸ್ಟಿಮೇಟ್ ಇಲ್ಲಿದೆ, ನೋಡ್ಬೇಕು ಎಂತ ಆಕೈತೆ ಅಂತೇಳಿ.
ಅವ ಈ
ಇದೇ ನೋಡಿ ನಮ್ಮೂರ ಪುರ್ದೊಳೆ ಡ್ಯಾಮು, ಸಣ್ಣ ಪ್ರಮಾಣದ ಡ್ಯಾಮ್ ಇದು. ನಾವು ಇಲ್ಲೇ ಏಡಿ ಕುಣಿ ಹಾಕೋದು. ಇಲ್ಲಿ ಒಂದೊಂದು ಟೈಮು ಹತ್ತು ಮೀನು ಹತ್ತು ಬರ್ತಾವಲ್ಲ, ಇದೇ ಜಾಗದಾಗ ಹತ್ತಿ ಬರೋದು. ನಾಟಕ ಹತ್ತಿದ ಒಂದು ಬಡ್ಡ ಬಡ್ಡ ಜಪ್ತು, ಆಮೇಲೆ ಒಂದು ಸಾರಿಗೆ ಹಾಕೈತಿ ನೋಡಿ. ಪುರ್ದೊಳೆ ನಮ್ಮ ಪ್ರಮೋದ್ ಅವ್ರು ಏಡಿ ಕುಣಿ ರೆಡಿ ಮಾಡ್ತಾ ಇದ್ದಾರೆ. ಏಡಿ ಕುಣಿ ಈಗ ಹಾಕಕ್ ರೆಡಿ ಆಗ್ತಾ ಇದೀವಿ ಎಲ್ಲ. ಈಗ ಹಿಡ್ಕ ಮಗ, ಉದ್ದೈತಿಲ್ಲೇ ಇಲ್ಲಂತ ಉದ್ದೈತೆ ಮರ್ಯ. ದಾಟ್ಬೇಕೀಗ ಇಂಥ ಜಾಗನಲ್ಲ ಈಗ ದಾಟ್ ದಾಟ್ ಹೋಗ್ಬೇಕು. ಒಳ್ಳೆ ಜಾಗ ನೋಡಿ ನಾವು ಹಾಕ್ಬೇಕೀಗ ಏಡಿ ಕುಣಿ. ಇಲ್ಲ ಅಂದ್ರೆ ಮೂರು ನಾಲ್ಕು ಏಡಿ ಅಷ್ಟೇ ಬೆಳಗ್ಗೆ ಜಾ ಕಾವು ಬೆಳಗ್ಗೆ ಜಾಮ್ ಕಾಣೋದಾರೆ ನಾವು. ಅಲ್ಲೇ ದಾಟ್ತೀವಿ, ಇಲ್ಲೇ ದಾಟ್ಬೋದಿತ್ತಲ್ಲ.
ಇಲ್ಲೇ
ಅಷ್ಟೆಲ್ಲ ಸರ್ಕಸ್ ಮಾಡಿ ದಾಟ್ತೇವೆ ಪ್ರಮೋದ, ನಾವು ಇಲ್ಲೇ ಸಿಂಪಲ್ ಆಗಿ ದಾಟ್ಬಿಟ್ಟು. ಅಲ್ಲಿ ಇದ್ರ ಈ ಕಲ್ ಮೇಲೆ ಹತ್ತ ಹಿಡ್ಕೋತಾರೆ. ಹಾ ಜುಟ್
ದಾರ ಕಟ್ಕಿ ಬರ್ತಿತ್ತು, ಕಾಲಿಗೆ ಸಿಕ್ಕಿದಾಗ್ಬಿಟ್ಟು.
ನಿನ್ ಕಾಲಿಗೆ ಸಿಕ್ಕಿತಿ, ಕಾಲಿಗೆ ಸಿಕ್ಕಿತ್ ಮಗ. ಉದ್ದೈತನೋ?
ಇಲ್ಲಿ ನೀರ್ ಸ್ವಲ್ಪ ಬೀಳ್ತೈತೆ, ಕಾಳಿನ ಸ್ವಲ್ಪ ಬಂದಿತ್ತು.
ಹಾ ಎಲ್ಲಿ ಎಲ್ಲಿ ಡ್ಯಾಮ್ ಹತ್ರನಾ?
ಹಾ, ಗಫರ್ ಮನೆ ತೋಟದ ಹತ್ರ ಬಂತು.
ಯಾರಾದ್ರು ಕಾಳಿಂಗ್ ಸರ್ಪ
ಹ್ಮ್,
ಸುಳ್ಯಾಬದ
ಹೌದಾ?
ಉದ್ದೈತಿಲ್ ನೀವು ಇಳ್ದಿಯಲ್ಲ ನಾಟಕಕ್ಕೆ ಇತ್ತಾಗ ಅದ್ರ ಬೇಡ. ಹಾ ಹಾ ಅಲ್ಲೇ ತಗ ಬರಕೋದ ಪಕ್ಕ ಮುಳುಗುರಿ ಅಲ್ಲ ನೋಡಿ. ಅವನ್ನ ಇಲ್ದೋಗಿ ಸಾಹಸ ಮಾಡಿ ಸೊಂಟದ ಮಟ್ಟ ನೀರಿದ್ದ ಹೋಗೇನೆ. ಅದಕ್ಕೆ ಹಿರಿಯರ ಮಾತು ಕೇಳ್ಬೇಕು, ನಮ್ಮಂತರ ಮಾತನ್ನೋದು. ನಾ ಹೋದಲ್ಲಿ ಬಂದ್ರೆ ಯಾವುದೇ ರೀತಿ ಅಪಾಯಗಳು ಆಗುವುದಿಲ್ಲ. ಏನಂತೆ ಪ್ರಮೋದ? ಈ ಅಲ್ಲ ಈ ಇಲ್ದೋಗಿದ್ದ ಹಗ್ಲಾಸ ಮಾಡಕ್ ಹೋದ್ರೆ ಹಂಗೆ ಹಾಕಿತಿ.
ಬರೇ ಬ್ಯಾಟ್ರಿ ಮ್ಯಾನ್
ಸರಿ, ಇಲ್ಲ ನನ್ಕೆ ಒಂದು ಬ್ಯಾಟ್ರಿ ತಾ.
ಇಲ್ಲ ಜಿಡಿದನ ಇಲ್ಲೇ
ಎಲ್ಲೇ ಅಲ್ಲಿ ನೋಡು, ಸೈಡ್ ಜಡಿ ಮಗ.
ಅಲ್ಲಿಗೆ ಹಾಕ್ತಾರೆ ಮತ್ತೆ
ಹಾಂ ಒಂದು ಅಳ್ಕ ಸೈಡ್ ಜಡ್ದು
ಬ್ಯಾಟ್ರಿ ತಂದಿರ.
ನೋಡೋಣ. ಇಲ್ಲೇ ಹಾಕೋಣಂತ ಎಸ್ಟಿಮೇಟ್ ಇದೆ ನಮ್ಮದು. ಕತ್ಲಾಗ್ಬಿಡ್ತು, ಸುಮಾರು ಕತ್ಲಾಗ್ಬಿಡ್ತು.
ಬ್ಯಾಟ್ರಿ ಮ್ಯಾನ್
ಹೆಡ್ಡಿ ಪಡ್ಡಾರ ಮತ್ತೆ ಅವು
ಏಡಿ ಕುಣಿ ರೆಡಿಯಾಗಿದೆ ನೋಡಿ ಸ್ನೇಹಿತರೆ, ಹೇಗಿದೆ ಏಡಿ ಕುಣಿ ಅನ್ನೋದು. ಹಚ್ಚೆ ಪ್ರತಿಯೊಂದು ಹಾಕಿ ರೆಡಿ ಮಾಡಿ ಇಟ್ಟಿವು.
ಇಲ್ಲ
ಈಗ ನೀರು ಉದ್ದಲ್ಲ ಮಗ ಇಲ್ಲಿ
ಮುದ್ದೆ ಬೇಡ, ಸ್ವಲ್ಪ ಸುಳಿದಿದ್ರೆ ಸಾಕು.
ನೋಡು ನೋಡಿ ಇಲ್ಲ ಅಕ್ಕ
ಇದೆ.
ನನ್ನ ಮಗ ಮಗ
ಇಲ್ಲಿದ್ದೈತು ನೋಡ, ಗುಂಡಿದು.
ಒಳ್ಳೆ ನೋಡಿ
ಕಟ್ಟಕ್ ನಿನ್ ಮನೆ ಇದ್ರ ಕುಣಿ ಕಟ್ಟಕ್ ಜಾಗ ಇರ್ಬೇಕು. ಅದ್ ನದ್ ನಾನು ಅಂದದು.
ಆಯ್ತ. ನೀರು ಮಾತ್ರ ಎಳ್ಕೊ ಹೋಗ್ತೈತಿ, ಆಗೊಂಥರ ನಿತ್ ನೀರಲ್ಲ ಇದು.
ಹಾ
ಏಡಿ ಕುಣಿ ಮಾತ್ರ ಮುಕ್ಕಳೇರೆ ಇದೆ ಹುಡ್ಗ. ಇವೆಲ್ಲ ನೋಡಿ ಸ್ನೇಹಿತರೆ, ಏಡಿ ಕುಣಿಗಳು ಇವೆಲ್ಲ ಕಾಣಿಸ್ತಿದಲ್ಲ ಅವೆಲ್ಲ.
ಗಟ್ಟಿ ಐತೆ ಅದು.
ಇಲ್ಲ ಹಾಕಮನ
ಹಾಂ ಹಾಂ ಅಲ್ಲಿ ಹಾಕಂತಲ್ಲ, ಅದಕ್ಕೆ ಕಟ್ಟಕ್ಕಾಗೈತಿ. ಕಲ್ಬೇಕಲ್ಲ ಈಗ, ಇಲ್ಲೊಂದು ಎರಡು ಕಲ್ ತೋರ್ತಾರೆ.
ಇಲ್ಲಿಲ್ಲ ಕೊಲೆ ಇತ್ತಾಗ ಹಿಡ್ಕೊರ ತಗೋಬರ್ತೀನಿ. ಕಲ್ತಾರಲ್ಲ
ಈಗ ಇಲ್ಲೊಂದು ಗೂಟ ಹೊಡಿ.
ಹಾಂ ಹಾಂ ಅದಕ್ಕೆ ಶಿಷ್ಟ ಗಟ್ಟಿ ಹೇಳಿ ನೋಡೋಣ.
ಇದು ಗಟ್ಟಿ ಇಲ್ಲ. ಈಗ
ಹೌದಾ,
ಬೇಗ ಕಲ್ ತಗ.
ಕಲ್ತಾರೆ ಅಲ್ಲ ಐತಲ್ಲ, ಇಲ್ಲೇ ಇದೆ ನೋಡು.
ಎಲ್ಲ ಹಾಕಲ್ಲ ಹಾಕಲ್ ಸಣ್ಣದಿಲ್ಲ.
ಸಬರ ಸಾಕ್ತಾಳೋ ಮರಿ ಅವ, ಮೊನ್ನೆ ಎಲ್ಲ ಅವೇ ಹಾಕಿ ಕಟ್ಟಿವು ನಾವು.
ಇಲ್ಲಿ ಸುಳು ಬರೀತಲ್ಲ
ಇಲ್ಲ, ಇದು ಸುಳು ಇಲ್ಲ ಜಾಗದಾಗ ಹಾಕಿದ್ನಿ, ನೀರೊಂದು ಹರಿಬೇಕಷ್ಟೇ.
ಹೇಳ್ಕಲ್ಲಿ.
ಬರುವ ಶಿಕ್ಷ
ಹಾಂ ಸರಿ.
ಲೆಕ್ಕ.
ಹ್ಞೂ ಕುಣಿ ಹಾಂ
ಇಲ್ಲಿ ಇದೈತಲ್ಲ, ಕುಣಿ ಇದಾವಲ್ಲ, ಕುಣಿ ಇರೋ ಲೆಕ್ಕಕ್ಕೆ ನೋಡಿ.
ಹೊಂಡನಾ?
ಇವತ್ತು ಅಪ್ಲೋಡ್ ಮಾಡಿ ಕುಣಿ ಅಪ್ಲೋಡ್.
ಇಲ್ಲ, ಇವತ್ತು ಅಪ್ಲೋಡ್ ಮಾಡೋದಿಲ್ಲ. ಇವತ್ತು ಅಪ್ಲೋಡ್ ಮಾಡಿ ನಮ್ಮೂರ ನೋಡಿ ಕುಣಿ ಹೊತ್ಕೊಬಿಟ್ರೆ ಕಷ್ಟ. ಫೈನಲಿ ನಮ್ಮದು ಕುಣಿ ಹಾಕಿ ಆತು ನೋಡಿ. ಈ ಥರ ಎಲ್ಲ ಕಲ್ಲೆಲ್ಲ ಇಟ್ಟು ಕುಣಿನ ಹಾಕ್ಬೇಕು. ಮೀನುಗಳು ನೋಡ್ಬೋದು ನೀವು, ಮೀನುಗಳು ಆಲ್ರೆಡಿ ಬಂದ್ಬಿಟ್ಟವು ಮಗ. ಮೂಕ್ಳರಿ ಮೀನಿದಾವೆ ನೋಡಿ. ಮೀನುಗಳು ನೀವು ನೋಡ್ಬೋದು ಇಲ್ಲಿ, ಮೀನುಗಳು ಯಾವ ರೀತಿ ಬಂದಿದಾವೆ ಅಂತೇಳಿ. ಕುಣಿ ಅಂತ ಹಾಕಿ ಆಯಿತು. ಇನ್ನೊಂದು ಮಂತ್ರ ಹಾಕಿ ಮನ್ಸಿಗೆ ಒಂದೆರಡು ಮಂತ್ರ ಹಾಕ್ಬಿಡೋಣ. ಒಂದು ಒಳ್ಳೆ ಒಂದು ಮಂತ್ರ ಹಾಕಿನಿ. ಬೆಳಗ್ಗೆ ನೋಡಕ್ಕೆ ಏಡಿ ಕುಣಿ ತುಂಬಿ ತುಳುಕ್ಬೇಕು. ಮತ್ತೊಂದು ಕುಣಿ ರೆಡಿ ಮಾಡ್ಬೇಕು. ಈ ಕತ್ಲು ವಿಡಿಯೋದಲ್ಲಿ ಏನು ಕಾಣಲ್ಲ. ಇಲ್ಲಿಗೆ ವಿಡಿಯೋನ ಮುಗಿಸ್ತೀನಿ. ಏನು ಮುಂದಿನ ವಿಡಿಯೋ ನೋಡಿ ಏಡಿ ಎಷ್ಟು ಬಿದ್ದಾವ ಅನ್ನೋದು ತೋರಿಸ್ತೀನಿ. ಮತ್ತೊಂದು ಕುಣಿ ಹಾಕಬೇಕು, ಅದನ್ನು ವಿಡಿಯೋ ಮಾಡೋಕ್ಕಾಗಲ್ಲ, ಏನಕ್ಕಂದರೆ ಕತ್ಲಾಗ್ಬಿಟ್ಟಿದೆ. ಇಲ್ಲಿಗೆ ನಮ್ಮ ವಿಡಿಯೋನ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಒಂದು ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ.